ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ದಾವಣಗೆರೆಯ ಸ್ಪೆಷಲ್ ನರ್ಗೀಸ್ ಮಂಡಕ್ಕಿ. ಮೊದಲಿಗೆ ಒಂದು ದೊಡ್ಡ ಕಡಾಯಿ ಅಥವಾ ಒಂದು ಬುಟ್ಟಿ ತೊಗೊಂಡು ಅದರೊಳಗೆ ಹಿಂಗೆ ಚುನ್ಮುರಿನ ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿ ಒಳಗೆ ಹುರ್ಕೊಳ್ಬೇಕ್ರಿ. ಹಿಂಗೆ ಹುರ್ಕೊಳ್ಳೋದ್ರಿಂದ ಚುರುಮುರಿ ಕ್ರಿಸ್ಪಿ ಆಗ್ತಾವೆ ನೋಡ್ರಿ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಶೇಂಗಾನೆಲ್ಲ ಹುರ್ಕೋಬೇಕು ನೋಡ್ರಿ. ಹಿಂಗೆ ಶೇಂಗಾನೆಲ್ಲ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆ ಒಳಗೆ ಹುರ್ಕೊಂಡ ನಂತರ ಇದನ್ನ ತಕ್ಕೋಬೇಕು ನೋಡ್ರಿ. ಈಗ ಇನ್ನೊಂದು ಕಡೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಹಾಕ್ಕೊಂಡು ಕೆಂಬಣ್ಣ ಬರುವವರೆಗೂ ಹುರಿಬೇಕು ನೋಡ್ರಿ. ಹುರಿದ ನಂತರ ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕ್ರಿ. ನಾವಿಲ್ಲಿ ಮೂರರಿಂದ ನಾಲ್ಕು ಮೆಣ್ಸಿನ್ಕಾಯಿ ಹಾಕ್ಕೊಂಡಿವಿ. ನಿಮಗೆ ಹೆಚ್ಚು ಖಾರ ಬೇಕಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ರಿ ಮೆಣಸಿನ್ಕಾಯಿ ಸಂಖ್ಯೆ. ಮತ್ತು ಸ್ವಲ್ಪ ಕರಿಬೇವು ಹಾಕೀವ್ರಿ, ಕರಿಬೇವು ಹಾಕ್ಕೊಳ್ರಿ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ರಿ. ಇದಾದ ನಂತರ ಪುಟಾಣಿ ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತು ಹುರಿದಿಟ್ಟಿದ್ವಲ್ರಿ ಶೇಂಗಾ, ಅವನ್ನೆಲ್ಲ ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ಒಗ್ಗರಣೆನೆಲ್ಲ ಚುರುಮುರಿಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದಾದ ನಂತರ ಪುಟಾಣಿ ಪುಡಿ ಹಾಕ್ಕೊಳ್ರಿ. ಹಂಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಪುಡಿ ಹಾಕ್ಕೊಳ್ರಿ. ಈಗ ಒಗ್ಗರಣೆ ಎಲ್ಲ ಚುರುಮುರಿಗೆ ಹೊಂದ್ಕೊಳ್ಳೋ ಹಂಗೆ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ರೆಸಿಪಿನ ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ರುಚಿ ಹೆಂಗೆ ಬತ್ತು ಅನ್ನೋದನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ನರ್ಗಿಸ್ ಮಂಡಕ್ಕಿ ಇಷ್ಟ ಕ್ರಿಸ್ಪಿಯಾಗಿರಬೇಕು ಅಂತಂದ್ರೆ ಒಂದು ಏರ್ಟೈಟ್ ಕಂಟೈನರ್ ಒಳಗೆ ನೀವು ಸ್ಟೋರ್ ಮಾಡ್ಕೋಬೋದು ರೀ. ಹಿಂಗೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಭಾಳ ದಿನ ಇಟ್ಟು ತಿನ್ಬೋದು ರೀ. ಇಲ್ಲಿ ನಾವು ತೋರ್ಸಾತಿರೋ ಹಂಗೆ ನರ್ಗಿಸ್ ಮಂಡಕ್ಕಿ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಹಂಗೆ ಸ್ವಲ್ಪ ಕರ್ದಿದ್ದ ಮೆಣಸಿನ್ಕಾಯಿ, ಉಪ್ಪು ಹಚ್ಚಿ ಇಟ್ಕೊಂಡ್ರೆ ಸಂಜೆ ಸ್ನ್ಯಾಕ್ಸಿಗೆ ಹೇಳಿ ಮಾಡಿಸಿದ ರೆಸಿಪಿ ನೋಡ್ರಿ ಇದು. ಈ ನರ್ಗಿಸ್ ಮಂಡಕ್ಕಿ ಜೊತೆ ಎರಡು ಮಿರ್ಚಿ ಬಜ್ಜಿ ಇದ್ರಂತೂ ಅದ್ರ ರುಚಿನ ಬೇರೆ ರೀ. ಮನ್ಯಾಗಿದ್ದಾಗ ಯಾವಾಗಲಾದರೂ ಹಸಿವಾದಾಗ ಒಂದು ನಾಲ್ಕರಿಂದ ಐದು ನಿಮಿಷದೊಳಗೆ ಪಟ್ ಅಂತ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಹಿಂಗೆ.